ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಕಳೆದ ತರಗತಿಯಲ್ಲಿ ನಾನು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತೆ ವಾಕ್ಯಗಳು ಮತ್ತು ಬುದ್ಧಿಶಕ್ತಿಯ ಸಿದ್ಧಾಂತಗಳು ಮತ್ತು ಅದರ ಒಂದು ಬೆಳವಣಿಗೆ ಯಾವ ರೀತಿ ಆಯಿತು ಅಂತೇಳಿ ನಾನು ಹೇಳಿದ್ದೆ. ಸೊ ಈ ತರಗತಿಯಲ್ಲಿ ಆ ಒಂದು ತರಗತಿಯ ಮುಂದುವರೆದಂತಹ ಭಾಗವನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಈ ಕಾನ್ಸೆಪ್ಟ್ ಏನಪ್ಪ ಅಂದರೆ ಬುದ್ಧಿಶಕ್ತಿ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು. ಈ ಬುದ್ಧಿಶಕ್ತಿ ಬೆಳವಣಿಗೆ ಆಗ್ತಾ ಇದೆ ಅಂತಂದರೆ ಅದ್ರ ಮೇಲೆ ಹಲವು ಅಂಶಗಳು ಪ್ರಭಾವ ಬೀರೋದನ್ನು ನೋಡ್ಬೋದು. ಅಂಥ ಅಂಶಗಳು ಯಾವ್ಯಾವು ಅಂತ ನೋಡ್ತಕ್ಕಂಥದ್ದು ತುಂಬಾ ಮುಖ್ಯವಾದದ್ದು ಅಲ್ವಾ? ಸೊ ಹಾಗಾಗಿ ನೀವು ಇದುವರೆಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಸೊ ನಾವಿವಾಗ 6 to 8 general ಪೇಪರಲ್ಲಿ ಬರ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನ 50 ಮಾರ್ಕ್ಸಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಂಥ ಪ್ರಯತ್ನಕ್ಕೋಸ್ಕರ ಇಷ್ಟೆಲ್ಲ ವಿಡಿಯೋಗಳು ನಿಮ್ಮ ಮುಂದೆ ಬರ್ತಾ ಇದ್ದಾವೆ. ನೋಡೋಣ, ಅದೇನೇ ಆಗಿರಲಿ ನಾವಿವತ್ತು ಕ್ಲಾಸನ್ನು ಆರಂಭ ಮಾಡೋಣ. ನೋಡ್ಬೋದು ನೀವಿಲ್ಲಿ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳನ್ನು ನಾವು ಮುಖ್ಯವಾಗಿ ಎರಡು ಭಾಗಗಳನ್ನಾಗಿ ವಿಂಗಡಿಸ್ಬೋದು. ಸೊ ಯಾವ್ಯಾವ ಭಾಗಗಳಪ್ಪ ಇಲ್ಲಿ ಅಂತಂದರೆ, ಮೊದಲನೇ ನೋಡೋದಾದರೆ ಜೀವ ರಾಸಾಯನಿಕ ಅಂಶಗಳು ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಅಂಶಗಳು. ಬುದ್ಧಿಶಕ್ತಿ ಬೆಳವಣಿಗೆ ಆಗ್ತಾ ಇದೆ ಅಂತಂದರೆ ಅದ್ರ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳ ಬಗ್ಗೆ ಅಧ್ಯಯನ ಮಾಡೋದು ಇಂಪಾರ್ಟೆಂಟ್. ಸೊ ಆ ಅಂಶಗಳ್ಯಾವ್ಯಾವಪ್ಪ ಅಂದರೆ ಜೀವ ರಾಸಾಯನಿಕ ಅಂಶಗಳು ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಅಂಶಗಳು ಏನಿವು ಅಂತೇಳಿ ನಾವು ಡೀಟೇಲ್ ಸ್ಟಡಿಯನ್ನು ಮಾಡೋಣ. ನೋಡ್ಬೋದು ನೀವು ಇಲ್ಲಿ ಜೀವ ರಾಸಾಯನಿಕ ಅಂಶಗಳ ಬಗ್ಗೆ ನಾನು ಈಗ ಹೇಳ್ತಾ ಇದ್ದೇನೆ. ನೋಡಿ, ಜೀವ ರಾಸಾಯನಿಕ ಅಂಶಗಳು, ಈ ಅಂಶಗಳಲ್ಲಿ ಪ್ರಮುಖ ಒಂದು ವಿಷಯಗಳೇನಪ್ಪ ಅಂದರೆ ಅನುವಂಶೀಯತೆ ಆಗಿರ್ಬೋದು, ಗ್ರಂಥಿಗಳು ಮತ್ತು ಜೀವಸತ್ವಗಳು ಅಥವಾ ಪೌಷ್ಟಿಕಾಂಶಗಳು. ಇಷ್ಟು ಅಂಶಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ಇವುಗಳನ್ನು ಒಂದೊಂದಾಗಿ ನಾವು ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಹೆರಿಡಿಟಿ ಅಥವಾ ಅನುವಂಶೀಯತೆ. ತಮಗೆಲ್ಲ ಗೊತ್ತು, ಅನುವಂಶೀಯತೆ ಬಗ್ಗೆ ತುಂಬಾ ಓದಿದ್ದೀವಿ ನಾವು. ನೋಡೋಣ ಏನಿದು ಬುದ್ಧಿಶಕ್ತಿಗೆ ಒಂದು ಬೆಳವಣಿಗೆಗೆ ಪ್ರಭಾವ ಹೇಗೆ ಬೀರುತ್ತೆ ಅಂತೇಳಿ. ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ಅನುವಂಶೀಯತೆ ಪ್ರಮುಖ ಪ್ರಭಾವವನ್ನು ಬೀರುತ್ತೆ ಅಂತ ಹೇಳ್ಬಿಟ್ಟು ಇತ್ತೀಚಿನ ಅಧ್ಯಯನಗಳು ನಮಗೆ ಖಚಿತಪಡಿಸ್ತವೆ. ಸೊ ಫ್ರೋಮಿನ್ ರವರು ನಡೆಸಿದಂತಹ ಅಧ್ಯಯನದಲ್ಲಿ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಪರಿಸರದ ಪ್ರಭಾವಕ್ಕಿಂತಲೂ ಕೂಡ ಅನುವಂಶೀಯತೆ ಪ್ರಭಾವ ಹೆಚ್ಚು ಅಂತೇಳಿ ನಾವು ಅವರ ಪ್ರಯೋಗಗಳ ಮುಖಾಂತರ ತಿಳ್ಕೊಂಡಿದ್ದೀವಿ. ಹಾಗೆಯೇ ಆದ್ದರಿಂದ ವಂಶ ಪಾರಂಪರ್ಯವಾಗಿ ಬಂದಂತಹ ತಂದೆ ತಾಯಿಯರಿಂದ ಮಕ್ಕಳಿಗೆ ಬರ್ತಕ್ಕಂತಹ ವಂಶವಾಹಿಗಳಾದ ವರ್ಣತಂತುಗಳು ಮತ್ತು ಅವುಗಳಲ್ಲಿ ಇರ್ತಕ್ಕಂಥ ಗುಣಾಂಶ ನಿರ್ಧಾರಕಗಳಾದಂತಹ ಗುಣಾಣುಗಳು ಏನಾಗ್ತವೆ ಅಂದರೆ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತವೆ.
ಇಲ್ಲಿ ವಂಶ ಪಾರಂಪರ್ಯವಾಗಿ ತಂದೆ ತಾಯಿಯಿಂದ ಮಕ್ಕಳಿಗೆ ಏನು ಬರುತ್ತೆ ಅಂದರೆ ವಂಶವಾಹಿಗಳಾದಂಥ ವರ್ಣತಂತುಗಳು ಮತ್ತು ಅವುಗಳಲ್ಲಿರ್ತಕ್ಕಂಥ ಗುಣಾಂಶಗಳು, ಗುಣಾಂಶ ನಿರ್ಧಾರಕಗಳಾದಂಥ ಗುಣಾಣುಗಳು ಏನಾಗ್ತವೆ ಅಂದರೆ ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ತಮ್ಮದೇ ಆದಂಥ ಪಾತ್ರವನ್ನು ನಿರ್ವಹಿಸ್ತವೆ. ಹಾಗಾದರೆ ಇವುಗಳಲ್ಲಿ ಏನೇ ದೋಷಗಳು ಕಂಡುಬಂದರೂ ಕೂಡ ಅವು ಮಗುವಿನ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಮಾರಕ ಪರಿಣಾಮವನ್ನು ಉಂಟು ಮಾಡ್ತವೆ. ನೋಡಿ, ಅನುವಂಶೀಯತೆಯಲ್ಲಿ ಏನೇ ಒಂದು ತೊಂದರೆ ಆದರೆ ವಂಶ ಪಾರಂಪರ್ಯವಾಗಿ ಬರೋದನ್ನು ನಾವು ಕಾಣ್ತೀವಿ. ಅಲ್ಲಿ ಏನೇ ದೋಷಗಳು ಕಂಡುಬಂದರೂ ಕೂಡ ಮುಂದಿನ ಪೀಳಿಗೆವರೆಗೂ ಕೂಡ ಅದು ದೋಷ ಕಂಡು ಬರ್ತಾನೆ ಇರುತ್ತೆ. ಅದು ಒಂದು ಮಾರಕ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತೇಳಿ ಹೇಳ್ಬೋದು ನಾವು. ಅದೇ ಅಲ್ಲ, ಅಷ್ಟೇ ಅಲ್ಲ, ಕೆಲವು ರೀತಿಯ ಬುದ್ಧಿಮಾಂದ್ಯತೆಗಳಿಗೆ ದೋಷಯುತವಾದಂತಹ ವಂಶವಾಹಿಗಳೇ ಕಾರಣ ಅಂತೇಳ್ಬಿಟ್ಟು ಈ ಫ್ರೋಮಿನ್ರವರ ಅಧ್ಯಯನದಿಂದ ನಮಗೆ ತಿಳಿದು ಬರುತ್ತೆ. ಹಾಗಾದರೆ ಬಿ ಗ್ರಂಥಿಗಳು. ಸೊ ಗ್ರಂಥಿಗಳು ನೋಡ್ಬೋದು ನೀವು. ಗ್ರಂಥಿಗಳು ಕೂಡ ಇವು ಬುದ್ಧಿಶಕ್ತಿಯ ಮೇಲೆ ಒಂದು ಪ್ರಭಾವವನ್ನು ಬೀರ್ತಕ್ಕಂಥ ಅಂಶ. ನಿರ್ನಾಳ ಗ್ರಂಥಿಗಳಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಪಿಟ್ಯುಟರಿ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಇವೆರಡು ಗ್ರಂಥಿಗಳೇನಾಗ್ತವೆ ಅಂದರೆ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಅಪಾರವಾದಂಥ ಪ್ರಭಾವವನ್ನು ಬೀರ್ತವೆ. ಇವುಗಳಲ್ಲಿ ಯಾವುದೇ ಒಂದು ರೀತಿಯ ದೋಷದಿಂದ ಅವುಗಳು ಉತ್ಪಾದಿಸ್ತಕ್ಕಂತಹ ಅಂತಃಸ್ರಾವಗಳಲ್ಲಿ ಒಂದು ವೇಳೆ ಏರುಪೇರು ಆಯಿತು ಅಂದರೆ ಅಲ್ಲಿ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ. ಅಂದರೆ ಎರಡೂ ಗ್ರಂಥಿಗಳಲ್ಲಿ ಯಾವುದೇ ರೀತಿಯಾದಂಥ ಅಂತಃಸ್ರಾವಗಳಲ್ಲಿ ಏರುಪೇರು ಆಗಬಾರ್ದು. ಒಂದು ವೇಳೆ ಆಯಿತು ಅಂತಂದರೆ ಆ ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ದುಷ್ಪರಿಣಾಮ ಉಂಟಾಗ್ತಾ ಇದೆ ಅಂತೇಳಿ ನಮಗೆ ಕಂಡುಬರುತ್ತೆ. ಉದಾಹರಣೆಗಾಗಿ ನಾವು ನೋಡ್ಬೋದು, ಈಗ ಒಂದು ಮಗು ಬೆಳೆಯುವ ವಯಸ್ಸಿನಲ್ಲಿ ಥೈರಾಕ್ಸಿನ್ ಕೊರತೆಯಿಂದಾಗಿ ಏನಾಗುತ್ತೆ ಅಂದರೆ, ಥೈರಾಕ್ಸಿನ್ ಕೊರತೆಯಿಂದಾಗಿ ಆ ಮಗುವಿಗೆ ಮೆದುಳಿನ ಬೆಳವಣಿಗೆ ಕುಂಠಿತ ಆಗ್ಬಿಡುತ್ತೆ. ಮೆದುಳು ಹೆಚ್ಚು ಚೆನ್ನಾಗಿ ಪ್ರಬುದ್ಧತೆಯಿಂದ ಬೆಳೆಯೋಲ್ಲ. ಅಷ್ಟೇ ಅಲ್ಲ, ಹೆಡ್ಡಗುಜ್ಜತನ ಎಂಬ ಬುದ್ಧಿಮಾಂದ್ಯತೆ ಕೂಡ ಇದರಿಂದ ಉಂಟಾಗುತ್ತೆ. ಥೈರಾಕ್ಸಿನ್ ಕೊರತೆಯಿಂದಾಗಿ ಇದು ಉಂಟಾಗುತ್ತೆ. ಇದು ಗ್ರಂಥಿಗಳಿಗೆ ಸಂಬಂಧಪಟ್ಟಂಥ ಒಂದು ಅಂಶ. ಆಮೇಲೆ ಇನ್ನೊಂದು ನಾವು ಹೇಳ್ತಾ ಇದ್ದೀವಿ ಜೀವಸತ್ವಗಳು ಅಥವಾ ಪೌಷ್ಟಿಕ ಆಹಾರ. ಏನಂದರೆ ಜೀವಸತ್ವಗಳು ಅಂದರೆ ಉದಾಹರಣೆಗೆ ಸಿ ಅನ್ನಾಂಗ ಅಂತ ಹೇಳ್ತಾ ಇದೀವಿ. ಈ ಜೀವಸತ್ವಗಳ ಕೊರತೆಯಿಂದಾಗಿ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ. ಹೆಂಗೆ ಅಂತಂದರೆ ದೀರ್ಘಕಾಲದ ಅಪೌಷ್ಟಿಕತೆಯಿಂದ ಬುದ್ಧಿಶಕ್ತಿ ಬೆಳವಣಿಗೆ ಕುಂಠಿತಗೊಳ್ಳುತ್ತೆ ಅಂತೇಳಿ ಸಿಗ್ಮನ್ ಇವನು 1995ರಲ್ಲಿ ಇವರ ನಡೆಸಂಥ ಅಧ್ಯಯನದಿಂದ ನಮಗೆ ತಿಳಿದು ಬರುತ್ತೆ. ಮಗು ಚಿಕ್ಕವರಿದ್ದಾಗಿಂದ ಪೌಷ್ಟಿಕ ಆಹಾರವನ್ನು ಜೀವಸತ್ವಗಳ ಪೂರೈಕೆಯಿಂದ ಮಗು ಪೌಷ್ಟಿಕವಾಗಿ ಬೆಳೆದಾಗ ಆ ಮಗುವಿನ ಬುದ್ಧಿಶಕ್ತಿ ಮೇಲೆ ಯಾವುದೇ ಒಂದು ದುಷ್ಪರಿಣಾಮ ಬೀಳಲ್ಲ. ಒಂದು ವೇಳೆ ಆ ಮಗುವಿಗೆ ಸಿಗಬೇಕಾದಂಥ ಪೌಷ್ಟಿಕ ಆಹಾರ ಸಿಗದೇ ಇದ್ದಂಥ ಪಕ್ಷದಲ್ಲಿ ಆ ಮಗುವಿನ ಬುದ್ಧಿಶಕ್ತಿ ಬೆಳವಣಿಗೆ ಏನಾಗುತ್ತೆ, ಕುಂದೋಗ್ಬಿಡುತ್ತೆ, ಕುಂಠಿತ ಆಗ್ಬಿಡುತ್ತೆ. ಇದು ನಮ್ಗೆ ಹೆಂಗೆ ತಿಳಿದು ಬರುತ್ತೆ ಅಂದರೆ ಸಿಗ್ಮನ್ರವರು ಮಾಡಿರ್ತಕ್ಕಂಥ ಅಧ್ಯಯನದಿಂದ ನಮಗೆ ತಿಳಿದು ಬರುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಹೀಗೇನೆ ವಿವಿಧ ಜೀವರಾಸಾಯನಿಕ ಅಂಶಗಳು ಕೂಡ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ತಮ್ಮ ಪ್ರಭಾವವನ್ನು ಬೀರೋದನ್ನು ಈ ಅಧ್ಯಯನಗಳಿಂದ ನಮಗೆ ತಿಳ್ಕೊಳ್ಬೋದು. ಅಷ್ಟೆಲ್ಲ ಫ್ರೆಂಡ್ಸ್, ನೀವು ಈ ವಿಡಿಯೋ ನೋಡಿದ ನಂತರ ನಿಮಗೆ ಈ ವಿಡಿಯೋದ ಅಭಿಪ್ರಾಯವನ್ನು ನನಗೆ ತಿಳಿಸ್ಬೇಕು. ಅಷ್ಟೇ ಅಲ್ಲ, ಮತ್ತೊಂದೇನು ಅಂತಂದರೆ ಈ ವಿಡಿಯೋದ ಒಂದು PDF ನೋಟ್ಸನ್ನು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಪಡ್ಕೊಳ್ಬೋದು. ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಅಂಶ ಅಂತ ಹೇಳಿದ್ವಿ, ಎರಡನೇ ಅಂಶ ಅದು ಸಾಮಾಜಿಕ ಸಾಂಸ್ಕೃತಿಕ ಅಂಶ. ಹೇಗೆ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಎಲ್ಲ ಅಂಶಗಳು ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಪ್ರಭಾವವನ್ನು ಉಂಟು ಮಾಡ್ತವ? Yes, absolutely right. ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಮಕ್ಕಳ ಒಂದು ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ಇವುಗಳ ಪಾತ್ರ ಅಪಾರವಾದದ್ದು ಅಂತ ಹೇಳ್ಬೋದು. ಹೆಂಗೆ ಹೇಳುತ್ತೀವಿ ನಾವು ಅಂದರೆ, ಹುಟ್ಟಿ ಬೆಳೆಯೋದು ಪರಿಸರದಲ್ಲಿ ಅಲ್ವಾ, ಮನೆ ವಾತಾವರಣದಲ್ಲಿ, ಕಲಿತಕ್ಕಂಥ ಶಾಲೆ, ವಾಸಿಸುವ ಪರಿಸರ, ಪೋಷಕರ ಶೈಕ್ಷಣಿಕ ಮಟ್ಟ ಆಗಿರ್ಬೋದು, ಆಮೇಲೆ ಆರ್ಥಿಕ ಸ್ಥಿತಿಗತಿ, ನಮ್ಮ ಆಚಾರ ಧರ್ಮ ನಂಬಿಕೆಗಳು ಮುಂತಾದವು ಅಲ್ವಾ. ಒಂದು ಮಗು ತನ್ನಾಗಿ ಏಕಾಂಗಿಯಾಗಿ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಅದ್ರ ಸುತ್ತಮುತ್ತಲು ಪರಿಸರ ಇರುತ್ತೆ, ಮನೆ ವಾತಾವರಣ ಅದ್ರ ಮೇಲೆ ಪ್ರಭಾವ ಬೀರುತ್ತೆ, ಕಲಿತಕ್ಕಂಥ ಶಾಲೆ ಆಗಿರ್ಬೋದು, ವಾಸಿಸ್ತಕ್ಕಂಥ ಪರಿಸರ ಆಗಿರ್ಬೋದು, ಪೋಷಕರ ಒಂದು ಶೈಕ್ಷಣಿಕ ಮಟ್ಟ ಆಗಿರ್ಬೋದು, ಅವರ ಒಂದು ಆರ್ಥಿಕ ಸ್ಥಿತಿಗತಿಗಳಾಗಿರ್ಬೋದು, ಅವ್ರ ಮನೆ ಸಂಪ್ರದಾಯಗಳು, ನಂಬಿಕೆಗಳು, ಹೀಗೆ ಹತ್ತಲವಾರು ವಿಚಾರಗಳು ಮಗುವಿನ ಬುದ್ಧಿಶಕ್ತಿಯೊಂದಿಗೆ ಬೆಳೀತಾ ಹೋಗ್ತವೆ. ಇವುಗಳನ್ನೇ ನಾವು ಸಾಮಾಜಿಕ ಸಾಂಸ್ಕೃತಿಕ ಅಂಶಗಳು ಅಂತೇಳಿ ಕರಿತೀವಿ. ಈ ಬುದ್ಧಿಶಕ್ತಿ ಬೆಳವಣಿಗೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು ಇವು ಅಂತೇಳಿ ಅಧ್ಯಯನಗಳು ನಮಗೆ ತಿಳಿಸ್ಕೊಟ್ಟಿದ್ದಾವೆ. ಅಷ್ಟೇ ಅಲ್ಲ, ನೋಡೋದಾದರೆ ಇಲ್ಲಿ ಏನಾಗುತ್ತೆ ಅಂದರೆ, ಫ್ಲಿನ್ ಮತ್ತು ವಿಲಿಯಮ್ಸ್ ರವರ ಒಂದು ಅಧ್ಯಯನದಿಂದ ನಮ್ಗೆ ಏನು ತಿಳಿದು ಬರುತ್ತೆ ಅಂದರೆ, ಉತ್ತಮ ಹಾಗೂ ಪ್ರಚೋದನೀಯ ಪರಿಸರದಿಂದ ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ಸುಮಾರು 3ರಿಂದ 4 ಅಂಶ ಏರಿಕೆ, IQ ಏರಿಕೆ ಉಂಟಾಗುತ್ತೆ. ಅಂದರೆ ಇವರ ಒಂದು ಅಧ್ಯಯನದ ಪ್ರಮುಖ ಉದ್ದೇಶ ಏನಪ್ಪ ಅಂತಂದರೆ, ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ಉತ್ತಮ ರೀತಿಯಾದಂಥ ಪರಿಸರ ಮತ್ತು ಆ ಮಗುವಿಗೆ ರೀಇನ್ಫೋರ್ಸ್ಮೆಂಟ್ ಅಂದರೆ ಪ್ರಚೋದನೆ ಕೊಡೋದ್ರ ಮುಖಾಂತರ ಮಗುವಿನಲ್ಲಿ ಸುಮಾರು 3ರಿಂದ 4 ಅಂಶಗಳ ಒಂದು ಏರಿಕೆ ಉಂಟಾಗಿರೋದನ್ನು ಈ ಒಂದು ಅಧ್ಯಯನದಿಂದ ನಮಗೆ ತಿಳಿದು ಬರುತ್ತೆ. ಆದ್ದರಿಂದ ಉತ್ತಮ ಪರಿಸರ ಕುಟುಂಬ ಮತ್ತು ಹೊರಗಿನ ಕುಟುಂಬದಲ್ಲಾಗಿರ್ಬೋದು ಅಥವಾ ಮಗು ಕಲಿತಕ್ಕಂಥ ಶಾಲೆಗಳಲ್ಲಾಗಿರ್ಬೋದು, ಸೊ ಎರಡೂ ಕಡೆನೂ ಕೂಡ ಒಳ್ಳೆ ಪರಿಸರ ಆ ಮಗುವಿಗೆ ಒದಗಿ ಬಂತು ಅಂದರೆ ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ಗಣನೀಯ ಪ್ರಗತಿಯನ್ನು ಸಾಧಿಸ್ಬೋದು ಎಂತಕ್ಕಂಥ ಅಂಶವನ್ನು ನಮಗೆ ಅಧ್ಯಯನಗಳು ದೃಢಪಡಿಸಿದವೆ. ಇಷ್ಟೆಲ್ಲ ಈ ರೀತಿಯಾಗಿ ಅನುವಂಶೀಯತೆ, ಪರಿಸರ, ಪೌಷ್ಟಿಕಾಹಾರ ಮುಂತಾದ ಅಂಶಗಳು ಕೂಡ ಬುದ್ಧಿಶಕ್ತಿ ಬೆಳವಣಿಗೆಯ ಮೇಲೆ ಅಪಾರವಾದಂತಹ ಪ್ರಭಾವವನ್ನು ಇಲ್ಲಿ ಬೀರ್ತಾ ಇದ್ದಾವೆ. ಅಷ್ಟೇ ಫ್ರೆಂಡ್ಸ್. ಅದಾದ ನಂತರ ನಾವಿವತ್ತು ಬುದ್ಧಿಶಕ್ತಿ ಮಾಪನದ ಇತಿಹಾಸವನ್ನು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. ನೋಡೋಣ ಹಾಗಾದರೆ ಬುದ್ಧಿಶಕ್ತಿ ಮಾಪನದ ಇತಿಹಾಸ ಏನಿದೆ ಅಂತೇಳಿ ಆಲ್ಫ್ರೆಡ್ ಬೀನೆರವರ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಅಂತಂದರೆ ನಾನು ಮುಂದೆ ಹೇಳ್ತಾ ಹೋಗ್ತೇನೆ.
20ನೇ ಶತಮಾನದ ಆರಂಭದಲ್ಲಿ ಏನಾಗುತ್ತೆ ಅಂದರೆ, ಬುದ್ಧಿಶಕ್ತಿ ಮಾಪನಕ್ಕೆ ಸಂಬಂಧಪಟ್ಟಂತೆ ಫ್ರಾನ್ಸ್ನಲ್ಲಿ ಒಂದು ಪ್ರಯತ್ನ ನಡೆಯುತ್ತೆ. ಕಲಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ಶಿಕ್ಷಣ ನೀಡುವ ಬಗ್ಗೆ ಸಲಹೆಯನ್ನು ನೀಡುವಂತೆ ಅಲ್ಲಿನ ಸರ್ಕಾರ ಏನು ಮಾಡುತ್ತೆ ಅಂದರೆ ಶಿಕ್ಷಣ ತಜ್ಞರ ಸಮಿತಿಯೊಂದನ್ನು ನೇಮಿಸುತ್ತೆ. ಸೊ ಸಮಿತಿಯ ಅಧ್ಯಕ್ಷರಾಗಿ ಆಲ್ಫ್ರೆಡ್ ಬೀನೆ ಮತ್ತು ಸದಸ್ಯರಾಗಿ ಥಿಯೋಡರ್ ಸೈಮನ್ ಕೂಡ ಅಲ್ಲಿ ಭಾಗವಹಿಸಿರ್ತಾರೆ. ಇವರು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸೋದಕ್ಕೋಸ್ಕರ ಒಂದು ಪರೀಕ್ಷೆಯನ್ನು 1905ರಲ್ಲಿ ಸಿದ್ಧಪಡಿಸ್ತಾರೆ. ಇದಾದ ನಂತರ ಈ ಪರೀಕ್ಷೆಯ ಮುಂದೆ ಪ್ರಥಮ ಬುದ್ಧಿಶಕ್ತಿ ಪರೀಕ್ಷೆ ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಇದು ಪಾತ್ರ ಆಗುತ್ತೆ. 1905ರಲ್ಲಿ ಒಂದು ಪರೀಕ್ಷೆಯನ್ನು ನಡೆಸ್ತಾರೆ ಹಿಂದುಳಿದ ಮಕ್ಕಳಿಗೋಸ್ಕರ. ಸೊ ಇದನ್ನು ಇವತ್ತಿಗೂ ಕೂಡ ಪ್ರಥಮ ಬುದ್ಧಿಶಕ್ತಿ ಪರೀಕ್ಷೆ ಅಂತೇಳಿ ಇದನ್ನು ಕರೆಯಲಾಗುತ್ತೆ. ಬೀನೆ ಮತ್ತು ಸೈಮನ್ ಮೊದಲು ರಚಿಸಿದಂತಹ ಪರೀಕ್ಷೆಯಲ್ಲಿ 30 ಐಟಮ್, 30 ಪ್ರಶ್ನೆಗಳಿದ್ವು ಅಂತಲೇ ಹೇಳ್ಬೋದು. ಇದು ಹೆಂಗಿದ್ವು ಅಂತಂದರೆ, ಸುಲಭದಿಂದ ಕ್ಲಿಷ್ಟತೆಯ ಏರಿಕೆ ಕ್ರಮದಲ್ಲಿ ಪ್ರಶ್ನೆಗಳನ್ನು ಜೋಡಿಸಲಾಗಿತ್ತು. ಅಂದರೆ ಸರಳತೆಯಿಂದ ಜಟಿಲತೆ ಎಡೆಗೆ ಅಂತೇಳಿ ಹೇಳ್ತೀವಲ್ಲ ಹಾಗೆ. ಐಟಮ್ಗಳು ಮಕ್ಕಳ ನಿತ್ಯ ಜೀವನದಲ್ಲಿ ಕಂಡುಬರ್ತಕ್ಕಂಥ ವಿಷಯಗಳನ್ನು ಆಧರಿಸ್ಬಿಟ್ಟು ರೂಪಿತ ಆಗಿದ್ವು ಅಂತ ಹೇಳ್ಬೋದು. ಹಾಗೆಯೇ ಒಂದೇ ರೀತಿಯಾದಂಥ ಪ್ರಶ್ನೆಗಳಲ್ಲಿ ಇರಲಿಲ್ಲ, ವೈವಿಧ್ಯಮಯವಾದಂತಹ ಒಂದು ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಅದು ಒಳಗೊಂಡಿತ್ತು. ಆಮೇಲೆ ಬುದ್ಧಿಮಾಂದ್ಯರು ಅಂತಕ್ಕಂಥವರಿಗೆ ಈ ಪರೀಕ್ಷೆಯನ್ನು ಕೊಟ್ಬಿಟ್ಟು ಸಪ್ರಾಮಾಣೀಕರಣಗೊಳಿಸ್ತಾರೆ. ಬೀನೆ ಮತ್ತು ಸೈಮನ್ ಪ್ರಕಾರ ಒಬ್ಬ ಸಾಮಾನ್ಯ ಅಥವಾ ಸರಾಸರಿ ಬುದ್ಧಿಶಕ್ತಿಯುಳ್ಳ 3 ವರ್ಷದ ಮಗು ಉತ್ತರಿಸಬಲ್ಲಂಥ ಐಟಮ್ಗಳನ್ನು ಅಥವಾ ಪ್ರಶ್ನೆಗಳನ್ನು 5 ವರ್ಷದ ಮಗು ಉತ್ತರಿಸಿದರೆ, ಅರ್ಥ ಮಾಡ್ಕೋಬೇಕು ನೋಡಿ, 3 ವರ್ಷದ ಮಗು ಉತ್ತರಿಸಬಲ್ಲಂತಹ ಪ್ರಶ್ನೆಗಳನ್ನು 5 ವರ್ಷದ ಮಗು ಉತ್ತರಿಸಿದರೆ ಆಗ ಆ 5 ವರ್ಷದ ಮಗು ಕಲಿಕೆಯಲ್ಲಿ 2 ವರ್ಷಗಳಷ್ಟು ಹಿಂದುಳಿದಿದೆ ಅಂತೇಳಿ ಇಲ್ಲಿ ಪರಿಗಣಿಸ್ತಾರೆ. ಇದನ್ನೇ ನಾವು ಈಗ ಬುದ್ಧಿಶಕ್ತಿ ಸೂಚ್ಯಂಕದ ಮೂಲಕ ಅಳಿತೀವಿ. ದೈಹಿಕ ವಯಸ್ಸು ಅಷ್ಟು, ಮಾನಸಿಕ ವಯಸ್ಸು ಇಷ್ಟು ಅಂತೇಳಿ ನಾವು ಅಳತೆ ಮಾಡೋದು ಈ ಅಂಶದ ಮೇಲೆ ಫ್ರೆಂಡ್ಸ್. ಆಮೇಲೆ ಒಂದು ವೇಳೆ ಇನ್ನೂ ಕಡಿಮೆ ಐಟಮ್ಗಳಿಗೆ ಉತ್ತರಿಸಿದ್ರೆ ಆ ಮಗುವಿಗೆ ಬುದ್ಧಿಮಾಂದ್ಯ ಅಂತೇಳಿ ಪರಿಗಣಿಸ್ತಾರೆ. ಅವ್ರು ಕೊಟ್ಟಿರ್ತಕ್ಕಂಥ 3 ವರ್ಷದ ಮಗು ಅಕಸ್ಮಾತ್ತಾಗಿ ತುಂಬ ಕಡಿಮೆ ಪ್ರಶ್ನೆಗಳಿಗೆ 3 ವರ್ಷದ ಉತ್ತರಿಸಬಲ್ಲಂಥ ಪ್ರಶ್ನೆಗಳನ್ನು 5 ವರ್ಷದ ಮಗು ಕೇಳಿದಾಗ ಕಡಿಮೆ ಪ್ರಶ್ನೆಗಳಿಗೆ ಆ ಮಗು ಉತ್ತರಿಸ್ತಾ ಇದೆ ಅಂತಂದರೆ ಅಲ್ಲಿ ಆ ಮಗುವಿಗೆ ಬುದ್ಧಿಮಾಂದ್ಯ ಅಂತೇಳಿ ಪರಿಗಣಿಸ್ತಾರೆ ಅಂತ ಹೇಳ್ಬಿಟ್ಟು ಬೀನೆ ಸೈಮನ್ ಅವರು ಅಭಿಪ್ರಾಯವನ್ನು ಪಡ್ತಾರೆ. ಬೀನೆ ಸೈಮನ್ ರಚಿಸಿದಂತಹ ಮೊದಲ ಬುದ್ಧಿಶಕ್ತಿ ಪರೀಕ್ಷೆಯಲ್ಲಿ ಕೆಲವು ದೋಷಗಳು ಕೂಡ ಕಂಡುಬಂದಿದ್ವು ಅಂತಲೇ ಹೇಳ್ಬೋದು. ಅವುಗಳನ್ನು ಸರಿಪಡಿಸ್ಬಿಟ್ಟು ಕೊನೆಗೆ 3ರಿಂದ 12 ವಯಸ್ಸಿನ ಮಕ್ಕಳ ಬುದ್ಧಿಶಕ್ತಿ ಮಾಪನ ಮಾಡ್ತಕ್ಕಂಥ ಪರೀಕ್ಷೆಯಾಗಿ ಇದನ್ನು ಪರಿಷ್ಕರಣವನ್ನು ಗೊಳಿಸ್ತಾರೆ. ಪರೀಕ್ಷೆಯ ಐಟಮ್ಗಳನ್ನು ಒಂದು ನಿರ್ದಿಷ್ಟ ನಿಯಮದ ಮೇಲೆ ಸಿದ್ಧಪಡಿಸ್ತಾರೆ ಫ್ರೆಂಡ್ಸ್. ಇಷ್ಟೆಲ್ಲ ಆದ ನಂತರ ನಾವೀಗ ಬೀನೆ ಮತ್ತು ಸೈಮನ್ ಬುದ್ಧಿಶಕ್ತಿ ಪರೀಕ್ಷೆಯ ಕೆಲವು ಒಂದು ಐಟಮ್ಗಳನ್ನು ನಾವು ನೋಡ್ಬೋದು ಹೇಗಿದ್ದಾವೆ ಅಂತೇಳಿ. ಮೊದಲನೇದು 3ನೇ ವಯಸ್ಸಿನಲ್ಲಿ ಹೇಗಿರಬೇಕು? ಮೂಗು, ಬಾಯಿ, ಕಿವಿ, ಕಣ್ಣುಗಳನ್ನು ಗುರುತಿಸುವಂತಿರಬೇಕು. ಆಮೇಲೆ 2 ಅಂಕಿಗಳ ಸಂಖ್ಯೆಯನ್ನು ಪುನರ್ ಉಚ್ಚಾರಣೆ ಮಾಡೋಂಗಿರಬೇಕು. ಆಮೇಲೆ ಯಾವುದೇ ಒಂದು ಚಿತ್ರದಲ್ಲಿರ್ತಕ್ಕಂಥ ವಸ್ತುಗಳನ್ನು ಹೆಸರಿಸೋದು, ಇದು 3 ವರ್ಷದ ಮಗುವಿಗೆ ಇರಬೇಕಾದಂಥ ಒಂದು ಬುದ್ಧಿಶಕ್ತಿ. ಆಮೇಲೆ ನಾಲ್ಕನೇ ವಯಸ್ಸಲ್ಲಿ ಹೇಗಿರಬೇಕು ಅಂದರೆ ಬೀಗದ ಕೀ, ನಾಣ್ಯ ಮುಂತಾದವುಗಳನ್ನು ಗುರುತಿಸುವಂಥ ಒಂದು ಶೈಲಿ ಆ ಮಗುವಿನಲ್ಲಿ ಇರಬೇಕು. 3 ಅಂಕಿಗಳ ಸಂಖ್ಯೆಯನ್ನು ಹೇಳೋ ಅಂಥ ಒಂದು ಸಾಮರ್ಥ್ಯ ಆ ಮಗುವಿನಲ್ಲಿ ಇರಬೇಕು. 2 ಗೆರೆಗಳನ್ನು ಹೋಲಿಸೋದು, ಯಾವುದೇ ಒಂದು 2 ಗೆರೆಗಳನ್ನು ಎಳೆದಾಗ ಅವುಗಳನ್ನು ಹೋಲಿಕೆ ಮಾಡೋದು, ಈ ಒಂದು ಗುಣ 4ನೇ ವಯಸ್ಸಿನ ಮಗುವಿಗೆ ಬರಬೇಕು. ತದನಂತರ ಮೂರನೇ ರೀತಿಯಾದಂಥದ್ದು 12ನೇ ವಯಸ್ಸಿನಲ್ಲಿರ್ತಕ್ಕಂಥ ಐಟಮ್ಗಳು ಯಾವ್ಯಾವ ಸಾಮರ್ಥ್ಯಗಳು ಇರಬೇಕು ಅಂದರೆ 3 ನಿಮಿಷಗಳಲ್ಲಿ 60 ಪದಗಳನ್ನು ಪಟ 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 ಅಂತ ಹೆಸರಿಸಬೇಕು, ಇದೊಂದು ಅಂಶ. ಅನಂತರ 3 ಅಮೂರ್ತ ಪದಗಳ ಅರ್ಥವನ್ನು ವಿವರಿಸೋದು, ಕಾಣದಿರ್ತಕ್ಕಂಥ ಪದಗಳನ್ನು ಅವುಗಳ ಅರ್ಥ ವಿವರಣೆಯನ್ನು ಕೊಡೋದು. ವಾಕ್ಯದಲ್ಲಿ ಚೆಲ್ಲಾಪಿಲ್ಲಿಯಾಗಿರ್ತಕ್ಕಂಥ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸೋದು, making words, rearrange the words and make meaningful words, make meaningful sentences or words ಅಂತೇಳಿ ಹೇಳ್ತೀವಲ್ಲ. ಸೊ ಅಂಥ ವಾಕ್ಯಗಳನ್ನು ಅರ್ಥಪೂರ್ಣವಾಗಿ ಜೋಡಿಸೋದಕ್ಕೆ ಏನಂತ ಹೇಳ್ತೀವಿ ನಾವು ಇಲ್ಲಿ, ಇದು ಮೂರನೇ ಒಂದು ಬುದ್ಧಿಶಕ್ತಿ 12ನೇ ವಯಸ್ಸಿನಲ್ಲಿ ಇರಬೇಕಾದಂಥ ಒಂದು ಪರಿಸ್ಥಿತಿ. ಫ್ರೆಂಚ್ ಭಾಷೆಯಲ್ಲಿ ಇದ್ದಂತಹ ಬೀನೆ ಸೈಮನ್ ಪರೀಕ್ಷೆಯನ್ನು ಅಮೇರಿಕದ ಮನೋವಿಜ್ಞಾನಿ ಗೊಡ್ಡಾರ್ಡ್ ಅಂತಕ್ಕಂಥವ್ರು 1908ರಲ್ಲಿ ಇಂಗ್ಲೀಷ್ಗೆ ಅನುವಾದವನ್ನು ಮಾಡ್ತಾರೆ ಮತ್ತು ಅದರಲ್ಲಿ ಕೆಲವೊಂದು ಐಟಮ್ಗಳನ್ನು ಕೂಡ ಅವರು ಬದಲಾಯಿಸ್ತಾರೆ. ಅನಂತರ ಏನಾಗುತ್ತೆ, ಇದು ಹೇಗೆ ಬೆಳವಣಿಗೆ ಆಯಿತು, ಬುದ್ಧಿಶಕ್ತಿ ಮಾಪನದ ಬೆಳವಣಿಗೆ ಯಾವ ರೀತಿ ಆಯಿತು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅನಂತರ ಅಮೇರಿಕದ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ಮನೋವಿಜ್ಞಾನಿಗಳಾದಂತಹ ಟರ್ಮನ್ ಮತ್ತು ಮೆರಿಲ್ ರವರು ಏನು ಮಾಡ್ತಾರೆ ಅಂದರೆ ಬೀನೆ ಸೈಮನ್ ಪರೀಕ್ಷೆಯಲ್ಲಿ ಮಾರ್ಪಾಡುಗಳನ್ನು ಮಾಡಿಬಿಟ್ಟು ಕೊನೆಗೆ 54 ಐಟಮ್ಗಳಿದ್ದಂತಹ ಪರೀಕ್ಷೆಯನ್ನು 90 ಐಟಮ್ಗಳಿಗೆ ಏನು ಮಾಡ್ತಾರೆ ಅಂದರೆ ಇನ್ಕ್ರೀಸ್ ಮಾಡ್ತಾರೆ, ಹೆಚ್ಚಿಸ್ತಾರೆ. ಮತ್ತು ಪರೀಕ್ಷೆಯನ್ನು ಪ್ರಮಾಣೀಕರಣ ಮತ್ತು ಸಪ್ರಮಾಣೀಕರಣವನ್ನು ಅವರು ಗೊಳಿಸ್ತಾರೆ. ಇದು ಇಂಪ್ಲಿಮೆಂಟೇಷನ್ ಅವರು ಮಾಡ್ತಾರೆ. ಯಾರು? ಟರ್ಮನ್ ಮತ್ತು ಮೆರಿಲ್ ರವರು. ಹೀಗೆ ಪ್ರಥಮ ಬುದ್ಧಿಶಕ್ತಿ ಪರೀಕ್ಷೆನ ಸಿದ್ಧಪಡಿಸಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದರೆ ಬೀನೆ ಮತ್ತು ಸೈಮನ್ ರವರಿಗೆ. ಅವರು ಒಂದು ವೇಳೆ ಈ ರೀತಿಯಾದಂಥ ಬುದ್ಧಿಶಕ್ತಿ ಪ್ರಮಾಣವನ್ನು ಪ್ರಮಾಣೀಕರಣಗೊಳಿಸಲಿಲ್ಲ ಅಂತಂದಿದ್ರೆ ತುಂಬ ಕಷ್ಟ ಆಗ್ತಿತ್ತು, ಮಕ್ಕಳ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋದು ಆಗ್ತಿರಲಿಲ್ಲ. ಆನಂತರ ಏನಾಯಿತು ಅಂದರೆ ಅನೇಕ ಮನೋವಿಜ್ಞಾನಿಗಳು ನೂರಾರು ಬುದ್ಧಿಶಕ್ತಿ ಪರೀಕ್ಷೆಗಳನ್ನು ಸಿದ್ಧಪಡಿಸ್ತಾರೆ. ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ನಾನು ಏನು ಹೇಳಿದೆ ಅಂತಂದರೆ ಬುದ್ಧಿಶಕ್ತಿ ಬೆಳವಣಿಗೆಯಲ್ಲಿ ಪ್ರಭಾವ ಬೀರ್ತಕ್ಕಂಥ ಅಂಶಗಳ ಬಗ್ಗೆ ನಾವು ನೋಡಿದ್ವಿ. ಸೊ ಅದಾದ ನಂತರ ಬುದ್ಧಿಶಕ್ತಿ ಮಾಪನ ಯಾವ ರೀತಿಯಾಗಿ ಬೆಳೆದು ಬಂತು, ಅದರ ಇತಿಹಾಸ ಏನು, ಅದರ ಹಿನ್ನೆಲೆ ಏನು, ಪ್ರಥಮ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಯಾವ ರೀತಿ ಮಾಡಲಾಯಿತು, ಆಲ್ಫ್ರೆಡ್ ಬೀನೆರ್ ಅವ್ರ ಬಗ್ಗೆ ತಿಳ್ಕೊಂಡ್ವಿ, ಸೈಮನ್ ಅವರ ಬಗ್ಗೆ ತಿಳ್ಕೊಂಡ್ವಿ, ಅವ್ರು ಮಾಡಿರ್ತಕ್ಕಂಥ ವರ್ಗೀಕರಣ, ಬುದ್ಧಿಶಕ್ತಿ ವರ್ಗೀಕರಣವನ್ನು ನೋಡಿದ್ವಿ. ಸೊ ಈ ವಿಡಿಯೋ ನಿಮಗೆ ಖಂಡಿತವಾಗಿ ಯೂಸ್ ಆಗುತ್ತೆ. ಹಾಗೆಯೇ ವಿಡಿಯೋ ಲೈಕ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.